ಎಲ್ರಿಗೂ ನಮಸ್ಕಾರ. ಇವತ್ತು ನಾವೊಂದು ಬದನೆಕಾಯಿ ಗೊಜ್ಜು ಮಾಡುವ. ಬದನೆಕಾಯಿ ಗೊಜ್ಜು, ಬದನೆಕಾಯಿ ಪಲ್ಯ ನೋಡಿ ಹೇಗೆ ಕಾಣಿಸ್ತಾ ಇದೆ ನೋಡಿದ್ರ? ಇದು ಮಾಡುವ ವಿಧಾನ ಹೇಗಂದರೆ, ಸ್ವಲ್ಪ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ತಗೋಬೇಕು. ಆಮೇಲೆ ಮೆಣಸು, ಸಾಸಿವೆ, ಬೆಳ್ಳುಳ್ಳಿ ಹಾಕೋಬೇಕು. ನಂತರ ಒಂದು ಎರಡು ಹಸಿಮೆಣಸು, ಸ್ವಲ್ಪ ಒಂದು ಈರುಳ್ಳಿ, ಆಮೇಲೆ ಹಳದಿ ಹುಡಿ, ಸ್ವಲ್ಪ ಬೇವಿನ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ಒಂದು ಟೊಮೆಟೊವನ್ನು ಅದಕ್ಕೆ ಹಾಕೋಬೇಕು. ಸರಿಯಾಗಿ ಅಲ್ಲಾಡಿಸ್ಬೇಕು. ನಂತರ ಕಟ್ ಮಾಡಿದ ಬದನೆಕಾಯನ್ನು ಬಾಣಲೆಗೆ ಹಾಕಿ ಹಂಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹುಣಸೆ ಹುಳಿ ನೀರು, ಆಮೇಲೆ ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಬೇಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ, ಓಕೆನಾ? ಹಂಗೆ ಅಲ್ಲಾಡಿಸಿ ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿ ನಂತರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಬಿಸಾಕಿ ಚೆನ್ನಾಗಿ ಬಿಸಾಕಿದ ನಂತರ ಒಂದು ಹತ್ತು ನಿಮಿಷ ಬಾಣಲೆನ ಮುಚ್ಚಿಡಿ. ನಂತರ ಓಪನ್ ಮಾಡಿದಾಗ ನೋಡಿ ಹೆಂಗೆ ಕಾಣಿಸ್ತದೆ. ಒಬ್ಬ ಏನು ಬದನೆಕಾಯಿ ಗೊಜ್ಜು ಸೂಪರ್! ತಿನ್ನಿ, ಎಂಜಾಯ್ ಮಾಡಿ.